ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಇನ್ನೊಂದು ಕಗ್ಗದೊಂದಿಗೆ ನಾನು ನಿಮ್ಮೆಲ್ಲರಿಗೆ ನಾನು ನಿಮ್ಮ ಎದುರಿಗೆ ಬಂದೀನಿ. ಆ ಕಗ್ಗ ಹಿಂಗದ: ಗ್ರೀಸಿನ ಕಬ್ಬಗಳನೋದುವರು ದೆಹಲಿಯಲಿ, ಕಾಶಿಯ ಶಾಸ್ತ್ರಗಳ ಆಕ್ಸ್ಫರ್ಡಿನವರು, ದೇಶ ಕಾಲ ವಿಭಾಗ ಮನದ ರಾಜ್ಯದೊಳಿರದು, ಶ್ವಾಸವದು ಬೊಮ್ಮನದು ಮಂಕುತಿಮ್ಮ. ಈ ಕಗ್ಗದೊಳಗ ನನಗಿಷ್ಟವಾದಂತಹ ಸಾಲು ಶ್ವಾಸವದು ಬೊಮ್ಮನದು ಮಂಕುತಿಮ್ಮ. ನೋಡ್ರಿ, ಎಂಥ ಅದ್ಭುತವಾದಂಥ ಕಗ್ಗ ಇದು. ಈ ಕಗ್ಗದೊಳಗೆ ಡಿ ವಿ ಜಿ ಅವ್ರು ನಮ್ಗೆ ಏನ್ ಹೇಳಲಿಕ್ಕೆ ಹೊರಟಾರ ಅಂದ್ರೆ, ವಿಶ್ವ ಮಾನವ ತತ್ವವನ್ನ ಆ ತುಂಬಾ ಸರಳವಾಗಿ ಆಮೇಲೆ ಅಷ್ಟೇ ಮನಮುಟ್ಟುವ ರೀತಿ ಒಳಗ ಡಿ ವಿ ಜಿ ಅವರು ಈ ಕಗ್ಗದ ಮುಖಾಂತರ ನಮ್ಗೆಲ್ಲರಿಗೂ ಬೋಧಿಸ್ಯಾರ್ರಿ, ಹೇಳ್ಕೊಟ್ಟಾರ. ಆ ವಿಶ್ವಮಾನವ ತತ್ವ ಅಂದ ತಕ್ಷಣ ನಮ್ಗೆ ಎಲ್ಲರಿಗೂ ನೆನಪಾಗೋದು ಕುವೆಂಪು ಅವರು. ನೋಡ್ರಿ, ಕುವೆಂಪು ಅವರು ವಿಶ್ವಮಾನವ ತತ್ವದ ಬಗ್ಗೆ ಹೇಳ್ತಾ ಒಂದ್ ಕಡೆ ಹೇಳ್ತಾರ್ರಿ, ಆ ಮನುಷ್ಯ ಅಂದ್ರೆ ಒಂದು ಮಗು ಹುಟ್ಟಿದಾಗ ಮಗು ವಿಶ್ವಮಾನವನಾಗೇ ಇರ್ತದಂತ್ರಿ. ಯಾವುದೇ ಒಂದು ಮಗು ಹುಟ್ಲಿ, ಹುಟ್ಟಿದಾಗ ಅದು ವಿಶ್ವಮಾನವ, ಬೆಳೆಯುತ್ತಾ ಬೆಳೆಯುತ್ತಾ ಆ ಮಗು ಅಲ್ಪಮಾನವನಾಗ್ತಾ ಹೋಗ್ತದೆ. ಯಾಕಂತಂದ್ರೆ ಆ ಆ ಮಗು ಜಾತಿ, ಆ ಜಾತಿ, ಪ್ರಾಂತ ಅಥವಾ ರಾಜ್ಯ, ಭಾಷೆ, ಸಂಸ್ಕೃತಿ ಮತ್ತೊಂದು ಹಿಂಗೆ ಎಲ್ಲ ಬೇರೆ ಬೇರೆ ಆ ತನಗೆ ತಾನೇ ಒಂದು ಪರಿಮಿತಿಗಳನ್ನ ಹಾಕೊಂಡು ಗೋಡೆಗಳನ್ನ ಕಟ್ಕೊಂಡು ಆ ಇದು ನಂದು ಅಥವಾ ನಾನು ಇಷ್ಟರಲ್ಲೇ ನನ್ನನ್ನು ನಾನು ಸೀಮಿತಗೊಳಿಸ್ಕೋಬೇಕು ಅಂತಂದು ಹೇಳಿ ಹಿಂಗೆ ಏನೇನೋ ನಾನು ಈ ಜಾತಿಗೆ ಸೇರಿದವನು ಅಥವಾ ನನ್ನ ಭಾಷೆ ಹಿಂಗ, ನಮ್ಮ ಸಂಸ್ಕೃತಿ ಹಿಂಗೆ, ಅಥವಾ ನಾನು ಈ ರಾಜ್ಯಕ್ಕೆ ಸೇರಿದವನು, ಹಿಂಗೆ ಏನೇನೋ ಬೇರೆ ಬೇರೆ ಗೋಡೆಗಳನ್ನ ಕಟ್ಕೊಂಡು ಹುಟ್ಟಿದಾಗ ವಿಶ್ವಮಾನವನಾಗಿದ್ದಂಥ ಒಂದು ಒಬ್ಬ ಮನುಷ್ಯ ಅಥವಾ ಒಂದು ಮಗು ಬೆಳೀತಾ ಬೆಳೀತಾ ಅಲ್ಪಮಾನವನಾಗ್ತದಂತ್ರಿ. ಆ ಅಲ್ಪಮಾನವನಿಂದ ಮತ್ತೆ ವಿಶ್ವಮಾನವನನ್ನಾಗಿ ಮಾಡುವುದೇ ಶಿಕ್ಷಣದ ಗುರಿಯಾಗಿರ್ಬೇಕು ಅಂತಂದು ಹೇಳಿ ಕುವೆಂಪು ಅವರು ತಮ್ಮ ವಿಶ್ವಮಾನವ ತತ್ವದೊಳಗೆ ಹೇಳ್ತಾರೆ. ಅದೇ ವಿಶ್ವಮಾನವ ತತ್ವನೇ ಆ ಈ ಒಂದು ಕಗ್ಗದೊಳಗೂ ಡಿ ವಿ ಜಿ ಅವರು ಭಾರಿ ಸುಂದರವಾಗಿ ಕಟ್ಟಿಕೊಟ್ಟಾರ್ರಿ. ಆಮೇಲೆ ವಿಶ್ವಮಾನವ ತತ್ವದ ಜೊತೆ ಈಗೇನ್ ನಾವು ಅಂತೀವಲ್ರಿ, ಹೊಸದಾಗಿ ಒಂದು ಆ ಆ ಇಡೀ ವಿಶ್ವವೇ ಒಂದು ಹಳ್ಳಿ, ಗ್ಲೋಬಲ್ ವಿಲೇಜ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಏನ್ ಬಂದದಲ್ರಿ, ಆ ಗ್ಲೋಬಲ್ ವಿಲೇಜ್ ಅನ್ನುವಂಥ ಕಾನ್ಸೆಪ್ಟ್ನ ಡಿ ವಿ ಜಿ ಅವ್ರು ನೋಡ್ರಿ ಎಷ್ಟೋ ವರ್ಷದ ಹಿಂದೆನೆ ನಮಗೆ ಹೇಳ್ಬಿಟ್ಟಾರ್ರಿ. ಹಾಗಾಗಿ ಭಾರತದೊಳಗೆ ಹೇಳದೇ ಇರೋದು ಅಥವಾ ನಮ್ಮ ಕವಿಗಳು, ನಮ್ಮ ಸಾಹಿತಿಗಳು, ನಮ್ಮ ಚಿಂತಕರು ಹೇಳಲಾರ್ದಂಗಿರೋದು ಏನೂ ಇಲ್ರಿ. ಎಲ್ಲ ಅವ್ರು ಹೇಳಿ ಮುಗಿಸಿರೋದೆ, ಎಲ್ಲ ಅವ್ರು ಹೇಳಿರೋದೆ ನಮಗೆಲ್ಲ. ಆ ಈ ಕಗ್ಗದ ಭಾವಾರ್ಥವನ್ನು ವಿಸ್ತರಿಸ್ತಾ ಹೋಗೋದಾದ್ರೆ, ಗ್ರೀಸಿನ ಕಬ್ಬಗಳ ನೋದುವರು ದೆಹಲಿಯಲ್ಲಿ. ಗ್ರೀಸಿನ ಕಬ್ಬಗಳು ಅಂದ್ರೆ ಬೇರೆ ದೇಶದ ಆ ಕಬ್ಬಗಳು ಅಂದ್ರೆ ಕಾವ್ಯಗಳು, ಬೇರೆ ದೇಶದ ಬೇರೆ ದೇಶದ ಮಹಾನ್ ಕಾವ್ಯಗಳು ಅಥವಾ ಶೇಕ್ಸ್ಪಿಯರ್ನ ನಾಟಕಗಳು ಅಂತ ನಾವು ಅನ್ಕೋಬಹುದು. ಹಿಂಗೆ ಬೇರೆ ಬೇರೆ ಲೇಖಕರು, ದೊಡ್ಡ ದೊಡ್ಡ ಲೇಖಕರು, ಆ ಪಾಶ್ಚಿಮ ಆ ಪಾಶ್ಚಿಮಾತ್ಯ ದೇಶಗಳಿಂದ ಬಂದವರು ಅಥವಾ ಪಶ್ಚಿಮದಿಂದ ಬಂದಂಥ ದೊಡ್ಡ ದೊಡ್ಡ ಲೇಖಕರು ಬರೆದಂಥ ಮಹಾನ್ ಕಾವ್ಯಗಳು ಏನೇನವ ಅವನ್ನೆಲ್ಲ ಕಾ ಗ್ರೀಸಿನ ಕಬ್ಬಗಳನ್ನು ಓದುವರು ದೆಹಲಿಯಲ್ಲಿ. ದೆಹಲಿ ಅಂದ್ರೆ ಬರೀ ದೆಹಲಿ ಅಂತ ನಾವು ಅನ್ಕೊಳ್ಬೇಕಾಗಿಲ್ಲ, ಭಾರತ ಅಂತ ನಾವು ಇಟ್ಕೋಬಹುದು ಅದನ್ನ. ಅಂದ್ರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಬಂದಿರತಕ್ಕಂಥ ಅದ್ಭುತವಾದಂತಹ ಮೇರು ಕೃತಿಗಳನ್ನ ಭಾರತೀಯರು ಕೂಡ ಅಭ್ಯಾಸ ಮಾಡ್ತಾರೆ.
ಅದೇ ರೀತಿಯಾಗಿ ಕಾಶಿಯ ಶಾಸ್ತ್ರಗಳನ್ನು ಆಕ್ಸ್ಫರ್ಡಿನವರು, ನೋಡ್ರಿ, ಕಾಶಿಯ ಶಾಸ್ತ್ರಗಳನ್ನ ಅಂದ್ರೆ ಭಾರತದ ಶಾಸ್ತ್ರಗಳನ್ನ, ಕಾಶಿಯ ಶಾಸ್ತ್ರ ಅಂದ್ರೆ ಬರೀ ಕಾಶಿ ಬನಾರಸ್ ಅಂತಾನೆ ನಾವು ಇಟ್ಕೋಬೇಕಾಗಿಲ್ಲ, ಅದನ್ನ ಭಾರತ ಅಂತ ವಿಸ್ತರಿಸ್ಬೋದು. ಭಾರತದ ಶಾಸ್ತ್ರಗಳನ್ನು ಆಕ್ಸ್ಫರ್ಡಿನವರು, ಕಾಶಿಯ ಶಾಸ್ತ್ರಗಳನ್ನು ಆಕ್ಸ್ಫರ್ಡಿನವರು ಅಂದ್ರೆ ಭಾರತದ ಶಾಸ್ತ್ರಗಳನ್ನ, ಭಾರತದ ಸಂಸ್ಕೃತಿಯನ್ನ, ಭಾರತದ ಯೋಗವನ್ನ ಆಕ್ಸ್ಫರ್ಡಿನವರು ಅಂದ್ರೆ ಬೇರೆ ಬೇರೆ ವಿಶ್ವವಿದ್ಯಾ ಪಶ್ಚಿಮದ ವಿಶ್ವವಿದ್ಯಾಲಯಗಳು ಅಥವಾ ಪಶ್ಚಿಮದ ಜನರು, ಆಕ್ಸ್ಫರ್ಡ್ ಅಂದ್ರೆ ಪಶ್ಚಿಮದ ಜನ ಅಥವಾ ಪಶ್ಚಿಮದ ಸಂಸ್ಕೃತಿಯ ಅವರು ಕೂಡ ಅಧ್ಯಯನ ಮಾಡ್ತಾರೆ. ಅಂದ್ರೆ ನಮ್ಮದನ್ನ ಅವ್ರು ಅಧ್ಯಯನ ಮಾಡ್ತಾರೆ, ನಮ್ಮ ಆ ಹಿರಿಮೆ ಗರಿಮೆಗಳನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಸಂಪ್ರದಾಯವನ್ನ, ನಮ್ಮ ಶಾಸ್ತ್ರಗಳನ್ನ ಅಥವಾ ಯೋಗವನ್ನ ಅವರೆಲ್ಲ ಅಭ್ಯಾಸ ಮಾಡ್ತಾರೆ. ಅದೇ ರೀತಿ ಅವರ ಮಹಾಕಾವ್ಯಗಳನ್ನ, ಅವರ ಶಾಸ್ತ್ರಗಳನ್ನ ನಾವು ಅಧ್ಯಯನ ಮಾಡ್ತೀವಿ. ಅಂದ್ರೆ ಈ ಕೊಡುಕೊಳ್ಳುವಿಕೆ ಅದಲ್ರಿ, ಪೂರ್ವ ಮತ್ತು ಪಶ್ಚಿಮದ ನಡುವೆ, ಪೂರ್ವದ ದೇಶಗಳು ಮತ್ತು ಪಶ್ಚಿಮದ ದೇಶಗಳ ನಡುವೆ ಏನು ಈ ಕೊಡುಕೊಳ್ಳುವಿಕೆ ಅದಲ್ಲ, exchange of thoughts and ideas ಏನದಲ್ರಿ, ಇದು ಖಾಯಮ್ಮಾಗಿ ನಡೀತಾನೆ ಇರ್ತದೆ, ಇದು ಯಾವತ್ತೂ ಬಂದಾಗೋದಿಲ್ಲ. ದೇಶ ಕಾಲ ವಿಭಾಗ ಮನದ ರಾಜ್ಯದೊಳಿರದು. ನೋಡ್ರಿ, ಮುಂದಿನ ಸಾಲಂತೂ ಅದ್ಭುತ. ದೇಶ ಕಾಲ ವಿಭಾಗ ಮನದ ರಾಜ್ಯದೊಳಿರದು. ಮನ ಮನಸ್ಸು ಅನ್ನೋದೇ ಒಂದು ರಾಜ್ಯ ಅಂತ ನಾವು ಅನ್ಕೊಂಡ್ರೆ, ದೇಶ ಕಾಲ ವಿಭಾಗ, ಈ ದೇಶದ ವಿಭಾಗ ಏನದಲ್ರಿ, ನಾವು ಈ ದೇಶದವರು, ನಾವೆಲ್ಲ ಪೌರಾತ್ಯರು, ನಾವೆಲ್ಲ ಪೂರ್ವ ದೇಶದಿಂದ ಬಂದವರು, ಅಥವಾ ನಾವು ಭಾರತೀಯರು, ನಾವು ಬೇರೆ ದೇಶದ ನಾವೇನೂ ಓದಬಾರ್ದು, ಅಥವಾ ಪಾಶ್ಚಿಮಾತ್ಯರಿಗೆ ನಾವು ಅಮೇರಿಕನ್ನರು ಅಥವಾ ನಾವು ಯುರೋಪಿಯನ್ನರು, ನಾವು ಭಾರತದ ನಾವೇನೂ ಓದಬಾರ್ದು, ಭಾರತದ ಯೋಗ ನಾವು ಕಲಿಬಾರ್ದು ಅಂತಿವೆಲ್ಲ ಈ ಮನದ ರಾಜ್ಯದೊಳಿರೋ ದೇಶ ಕಾಲ ವಿಭಾಗ ಮನದ ರಾಜ್ಯದೊಳಿರೋದು. ಮನಸ್ಸಿನೊಳಗ ಈ ಬೇರೆ ದೇಶ ಅದು ಇದು ಅವೆಲ್ಲ ಈ ವಿಭಾಗಗಳು ಏನವಲ್ರಿ, ಬೇರೆ ಬೇರೆ ವಿಭಾಗಗಳು, ಅದು ದೇಶದ ಮೇಲೆ ವಿಭಾಗ ಇರ್ಬೋದು ಅಥವಾ ದೇಶದಿಂದ ವಿಭಾಗ ಆಗಿರ್ಬೋದು, ನಾವು ಭಾಷೆಯಿಂದ ವಿಭಾಗ ಆಗಿರ್ಬೋದು, ಅಥವಾ ಜಾತಿ ಮತ್ತೊಂದು ಮಗದೊಂದು, ಇದೆಲ್ಲ ಮನಸ್ಸಿನ ರಾಜ್ಯದೊಳಗೆ ಏನೂ ಇಲ್ಲ. ಮನಸ್ಸಿನೊಳಗ ಎಲ್ಲವೂ ಮುಕ್ತ. ದೇಶ ಕಾಲ ವಿಭಾಗ ಮನದ ರಾಜ್ಯದೊಳಿರೋದು. ಮನಸ್ಸಿನೊಳಗೆ ಯಾವುದೇ ವಿಭಾಗಗಳಿಲ್ಲ. ನಾವು ವಿಭಾಗಗಳೆಲ್ಲ ಹೊರಗವ್ರಿ, ಒಳಗೆ ಯಾವುದೂ ವಿಭಾಗಗಳಿಲ್ಲ. ದೇಶದ ದೇಶವನ್ನ ಒಂದು ಸೀಮೆಯನ್ನ ಹಾಕಿ, ಒಂದು ಬೌಂಡ್ರಿ ಹಾಕಿ, ಆ ಇದು ದೇಶದ ಗಡಿ, ಇದು ದೇಶದ ಸೀಮೆ, ಇಲ್ಲಿವರೆಗೂ ಭಾರತ, ಇದಾದ್ಮೇಲೆ ಭಾರತ ಅಲ್ಲ ಬೇರೆ ಒಂದು ರಾಷ್ಟ್ರ ಅಂತಂದು ಹೇಳಿ ಹೊರಗದ್ರಿ ಸೀಮೆ, ಹೊರಗೆ ಗಡಿ ಅದ. ಮನಸ್ಸಿನ ಒಳಗದ ಯಾವುದೇ ಗಡಿಗಳಿಲ್ಲ, ಸೀಮೆಗಳಿಲ್ಲ. ಶ್ವಾಸವದು ಬೊಮ್ಮನದು ಮಂಕುತಿಮ್ಮ. ಈ ನಾಲ್ಕನೇ ಸಾಲಂತೂ ಅದ್ಭುತ. ಶ್ವಾಸವದು ಬೊಮ್ಮನದು ಮಂಕುತಿಮ್ಮ. ಈ ಶ್ವಾಸ, ಈ ಚೈತನ್ಯ, ಪ್ರಾಣಶಕ್ತಿ ಅಂತ ಏನದಲ್ರಿ, ಇದು ದೇವ್ರದ್ದು, ಇದು ಬೊಮ್ಮನದು, ದೇವ್ರು ಕೊಟ್ಟಿದ್ದಿದ್ದು ಪ್ರಾಣ, ದೇವ್ರು ಕೊಟ್ಟಿದ್ದಿದ್ದು ಚೈತನ್ಯ, ಬುದ್ಧಿ, ಮನಸ್ಸು, ಇದೆಲ್ಲ ದೇವರ ದೇವರ ಆಶೀರ್ವಾದ. ಇದ್ಯಾವುದು ಮನುಷ್ಯಂದಲ್ಲ ಅಥವಾ ಯಾರೋ ಮನುಷ್ಯ ಕೊಟ್ಟಿದ್ದಲ್ಲ. ಶ್ವಾಸವದು ಬೊಮ್ಮನದು ಮಂಕುತಿಮ್ಮ ಅಂತ ಡಿ ವಿ ಜಿ ಅವರು ಹೇಳ್ತಾರೆ. ಅಂದ್ರೆ ನಾವ್ ಯಾರು ಕೂಪ ಮಂಡೂಕರಾಗಿರದೆ, ಅಂದ್ರೆ ಒಂದು ಬಾವಿ ಒಳಗಿನ ಕಪ್ಪೆ ಆಗಲಾರ್ದಂಗ, ಇದು ಇಷ್ಟೇ ನನ್ನ ಜೀವನ, ಆ ಬ್ಯಾರೆಯವ್ರದ್ದು ನಾ ಯಾಕೆ ಕಲೀಲಿ, ಅಥವಾ ಬೇರೆ ದೇಶದೊಳಗೆ ಏನೋ ಒಂದ್ ಚಲೋ ಇದ್ರ ಅದನ್ನ ತಗೊಂಡು ನನಗೇನ್ ಮಾಡೋದದ, ನನಗೆ ಯಾಕೆ ಬೇಕು, ಹಂಗಲ್ಲ.
ಎಲ್ಲೇ ಚಲೋ ಇರ್ಲಿ ರೀ, ಬೇರೆ ದೇಶದ್ದು ಇನ್ನೂ ಭಾಳ ದೂರ ಆತು. ಯಾರೋ ನಮ್ಮ ಜೊತೆ ಕೆಲಸ ಮಾಡ್ತಿರ್ತಾರ, ಅವ್ರೊಳಗೆ ಏನೋ ಒಂದು ಚಲೋ ಇರ್ತದ, ಅದನ್ನ ನಾವು ಕಲಿಬೇಕು. ನಮ್ಮೊಳಗೆ ಏನೋ ಚಲೋ ಇರ್ತದ, ಅದನ್ನ ಅವ್ರು ಕಲಿತಾರ. ಹಂಗಾಗಿ ಒಬ್ರಿಂದ ಒಬ್ರೊಳಗೆ ಏನದ, ಒಬ್ರು ಇನ್ನೊಬ್ಬರ ನಡುವೆ ಕೊಡುಕೊಳ್ಳುವಿಕೆ ಯಾವಾಗಿದ್ರು ಇದ್ದೇ ಇರ್ತದೆ. ಒಬ್ಬರಿಂದ ಇನ್ನೊಬ್ರು ಚಲೋದು ಕಲಿಯೋದು ಯಾವಾಗಿದ್ರು ನಿರಂತರವಾಗಿರ್ತದ. ಆ ಇದು ಬರೀ ನಮ್ಮ ದೇಶಕ್ಕಷ್ಟೇ ಸೀಮಿತ ಅಲ್ಲ, ಬೇರೆ ದೇಶದೊಳಗೆ ಏನಾದರೂ ಒಳ್ಳೇದಿದ್ರೆ ನಾವು ಕಲಿಬೇಕು, ನಮ್ಮ ದೇಶದನ್ನ ಅವ್ರು ಕಲಿಬೇಕು. ಈ ಕೊಡುಕೊಳ್ಳುವಿಕೆ ಪರಸ್ಪರವಾಗಿ ಇದ್ದೇ ಇರ್ತದೆ. ಆಮೇಲೆ ಯಾರು ಆ ನಮ್ಮನ್ನ ನಾವು ಯಾವುದೇ ಒಂದು ಗಡಿಗಳನ್ನ ಹಾಕ್ಕೊಂಡು, ನಮಗೆ ನಾವೇ ಒಂದು ಸೀಮೆಗಳನ್ನ ಹಾಕ್ಕೊಂಡು ಆ ನಾವಿಷ್ಟೇ, ನಾವು ಇದನ್ ಬಿಟ್ಟು ನಾವು ಗೆರೆ ದಾಟಿ ಹೋಗಂಗಿಲ್ಲ ಅಂತ ಅನ್ಕೋಬಾರ್ದು. ಚಲೋ ಏನೇ ಇದ್ರು ನಾವು ಕಲಿಬೇಕು. ಎಲ್ಲಾ ಸಂಸ್ಕೃತಿಗಳನ್ನೂ ಗೌರವಿಸಬೇಕು, ಎಲ್ಲಾ ಸಂಸ್ಕೃತಿಗಳಿಂದನೂ ಒಳ್ಳೇದೇನದ ಅದನ್ನ ಸ್ವೀಕರಿಸ್ಬೇಕು, ನಮ್ಮದನ್ನ ಪ್ರೀತಿಸ್ಬೇಕು ಅಂತಂದು ಹೇಳಿ ಡಿ ವಿ ಜಿ ಅವರು ಈ ಕಗ್ಗದೊಳಗೆ ಹೇಳ್ಯಾರ್ರಿ. ವಿಶ್ವಮಾನವ ಸಂದೇಶವನ್ನ ಭಾರಿ ಅದ್ಭುತವಾಗಿ ಡಿ ವಿ ಜಿ ಅವರು ಈ ಕಗ್ಗದೊಳಗೆ ಕಟ್ಟಿಕೊಟ್ಟಾರ. ಇದನ್ನ ನಾವೆಲ್ಲರೂ ಆ, ಪಾಲಿಸೋಣ, ವಿಶ್ವಮಾನವರಾಗೋಣ, ಆ ವಿಶ್ವಮಾನವರಾಗೋಣ ಅಂತ ಆ, ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ರೀ. ಈ ಕಗ್ಗದ ಬಗ್ಗೆ ನಿಮಗಿನ್ನೂ ಬೇರೆ ಅರ್ಥಗಳೇನಾದರೂ ಇದ್ದಲ್ಲಿ ಅಥವಾ ಬೇರೆ ದೃಷ್ಟಿಕೋನದಿಂದ ಈ ಕಗ್ಗವನ್ನು ಅರ್ಥೈಸ್ಬೋದು, ನೋಡ್ಬೋದು ಅಂತ ನಿಮ್ಗೆ ಅನಿಸಿದ್ದಲ್ಲಿ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಇನ್ನೊಂದು ಕಗ್ಗದೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರ, ಧನ್ಯವಾದಗಳು.